ಇನ್ನು ಕಾಂಗ್ರೆಸ್ನ ಬಂಡೆ DK Shivakumar ವಿಚಾರದಲ್ಲಿ ಒಂದು ರೀತಿಯಾದಂತಹ ಬಾಂಬ್ ಸ್ಫೋಟ ಮಾಡಿದ್ದಾರೆ ಯತ್ನಾಳ್. ವಿಜಯಪುರದ ಫೈರ್ ಬ್ರ್ಯಾಂಡ್, ಹಿಂದೂ ಫೈರ್ ಬ್ರ್ಯಾಂಡ್ ಏನಪ್ಪಾ ಅಂತಂದ್ರೆ ಒಂದು ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಆ ಹೇಳಿಕೆಯನ್ನು ಅನ್ನೋದನ್ನು ನೋಡ್ತಾ ಹೋಗೋಣ. ನಿಮಗೆಲ್ರಿಗೂ ಗೊತ್ತಿದೆ, DK Shivakumar ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂದುಕೊಂಡಿರ್ತಕ್ಕಂತಹ ನಾಯಕ. ಆದರೆ ನೇರ ನೇರವಾಗಿ ಮುಖ್ಯಮಂತ್ರಿ ಆಗುವುದರ ಬಗ್ಗೆ ಎಲೆಕ್ಷನ್ ಅಂದ್ರೆ ಯಾವಾಗ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಆಯ್ಕೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ಆ ಸಂದರ್ಭದಲ್ಲಿ DK Shivakumar ಅವರು ಹಠ ತೊಟ್ಟು ನಿಂತ್ಕೊಳ್ತಾರೆ, ನನಗೆ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂತ. ಆ ಸಂದರ್ಭದಲ್ಲಿ ಯಾವುದನ್ನು ಹಿಂದೂ ಮುಂದೆ ನೋಡದೆ ಕೆಲವು ದಿನಗಳ ಕಾಲ ಮುಂದೆ ಒಯ್ದಂಗೆ ಮಾಡಿ ಮತ್ತೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಇದೇ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನವರು. ಆದ್ರೆ ಅದಾದ ಮೇಲೆ DK Shivakumar ಅವರಿಗೆ DCM ಮಾಡ್ತಾರೆ. ಆಮೇಲೆ ಇದೆಲ್ಲವೂ ಕೂಡ ಹಾಗೆ ಸಾಂತ್ವನ ಹೇಳ್ಕೊಂಡು ಮುಂದೆ ಬರ್ತಾರೆ, ನಿಮಗೂ ಕೂಡ ಕೊಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಆದ್ರೆ ಈಗ ಸಿಡಿಸಿರುವಂತಹ ಈ ಬಾಂಬ್ ಏನಪ್ಪಾ ಅಂತಂದ್ರೆ, DK Shivakumar ಎರಡು ಕಾಲ್ಗಳು ಮೊದಲು ಕಾಂಗ್ರೆಸ್ನಲ್ಲಿತ್ತು, ಆದ್ರೆ ಈಗ ಒಂದು ಕಾಲ್ ಕಾಂಗ್ರೆಸ್ನಲ್ಲಿದೆ, ಇನ್ನೊಂದು ಕಾಲ್ ಬಿಜೆಪಿಯಲ್ಲಿದೆ ಅಂತ ಹೇಳಿ ಯಾರಪ್ಪ ಅಂದ್ರೆ ವಿಜಯಪುರದ ಹಿಂದೂ ಫೈರ್ ಬ್ರ್ಯಾಂಡ್ ಯತ್ನಾಳ್ ಬಹು ಸ್ಫೋಟಕ ನೀಡಿದ್ದಾರೆ. ಅಂದ್ರೆ ಬಿಜೆಪಿಗೆ ಬರುವ ಸಾಧ್ಯತೆ ಇದೆ ಅನ್ನುವಂತಹ ಸೂಚನೆಯನ್ನು ಕೂಡ ಯತ್ನಾಳ್ ರವರು ತಿಳಿಸ್ಕೊಟ್ಟಿದ್ದಾರೆ. ಅದು ಹೇಗೆ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಬಿತ್ತರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ಮೊನ್ನೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಏನು ಒಂದು ಭಾರತ ಮಾತೆಯ ಬಗ್ಗೆ ಸಾಂಗ್ ಹೇಳ್ತಾರೆ, ಅಂದ್ರೆ RSS ನ ಬಗ್ಗೆ ಸಾಂಗ್ ಹೇಳ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಿಜೆಪಿಗರು ಬಹಳಷ್ಟು ಖುಷಿ ಆಗ್ತಾರೆ DK Shivakumar ಅವರಿಂದ, ಇಂತಹ ಒಂದು ಶಬ್ದ ಬಂತಲ್ಲ ಅನ್ನುವಂತಹ ನಿಟ್ಟಿನಿಂದ. ಆದ್ರೆ ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ವಿವಾದಾತ್ಮಕ ಹೇಳಿಕೆಗಳು ಬರಲಿಕ್ಕೆ ಶುರು ಆಗ್ತದೆ. DK Shivakumar ಕ್ಷಮೆಯನ್ನ ಯಾಚಿಸಲೇಬೇಕು ಅನ್ನುವಂತಹ ಕ್ಷಮಾರ್ಪಣೆಯನ್ನ ಕೇಳಲಿಕ್ಕೆ ಒತ್ತಡ ಹಾಕ್ತಾರೆ. ಆ ಸಂದರ್ಭದಲ್ಲಿ ಇಷ್ಟೆಲ್ಲ ಒತ್ತಡ ನಡೀತಿರಬೇಕಾದ್ರೆ DK Shivakumar ಅವರು ಕ್ಷಮೆಯನ್ನ ಯಾಚಿಸ್ತಾರೆ. ಇದು ನೋಡ್ಲಿಕ್ಕಾಗ್ಲೇ ನಮಗೆಲ್ರಿಗೂ ಗೊತ್ತಾಗ್ತದೆ. ಒಂದು ಕಡೆ ಕಾಂಗ್ರೆಸ್ ಅವ್ರನ್ನು ಕೂಡ ಅವರು ಖುಷಿ ಪಡಿಸುವಂತಹ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ BJP ಅಂದ್ರೆ ಭಾರತ ಜನತಾ ಪಾರ್ಟಿಯನ್ನು ಸಹ ಅವರು ಖುಷಿ ಪಡಿಸುವಂತಹ ವಿಚಾರದಲ್ಲಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತವೆ. ಆ ಒಂದು ಸ್ಪಷ್ಟನೆಗೆ ಮತ್ತೊಂದು ಬಾಂಬ್ ಸಿಡಿಸಿ ಯತ್ನಾಳ್ ಅವರು ಇದೇ ಸತ್ಯ ಅನ್ನುವ ನಿಟ್ಟಿನಲ್ಲಿ ಒಂದು ಬಾಂಬ್ ಅನ್ನು ಸ್ಫೋಟ್ ಮಾಡಿದ್ದಾರೆ. ಆ ಬಾಂಬೆ ಏನಪ್ಪಾ ಅಂತಂದ್ರೆ DK Shivakumar ಅವರ ಒಂದು ಕಾಲು ಕಾಂಗ್ರೆಸ್ನಲ್ಲಿದೆ, ಇನ್ನೊಂದು ಕಾಲು ಬಿಜೆಪಿಯಲ್ಲಿದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅಂದ್ರೆ ಈಗ ಇಷ್ಟೆಲ್ಲ ಇರಬೇಕಾದ್ರೆ ಯಾಕೆ ಲೇಟ್ ಮಾಡ್ತಾ ಇದ್ದಾರೆ DK Shivakumar ಅವರು ಬಿಜೆಪಿಗೆ ಬರಲಿಕ್ಕೆ, ಯಾಕೆ ಈ ರೀತಿ ತಡವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಯತ್ನಾಳ್ ಬಿಚ್ಚಿಟ್ಟಿರುವಂಥದ್ದು ಏನಪ್ಪಾ ಅಂತಂದ್ರೆ MLAಗಳ ಕೊರತೆ ಇದೆ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ನೀಡಿದ್ರು. ಅಂದ್ರೆ DK Shivakumar ಅವರು ಜಂಪ್ ಆಗಿ ಬರಬೇಕು ಅಂದ್ರೆ, DK Shivakumar ಅವರು ಜಂಪ್ ಆಗಿ ಬರ್ಬೇಕಂದ್ರೆ DK Shivakumar ಇದನ್ನಿದೆ ಅಂತೆ, ಏನಂತಂದ್ರೆ ಒಂದು ಹಠ ಏನಪ್ಪಾ ಅಂತಂದ್ರೆ ಇಲ್ಲಿಂದ ಕೇವಲ 40-50 ತಗೊಂಡು ಹೋಗೋದಲ್ಲ, ಒಂದು 60ರಿಂದ 70 ತಗೊಂಡು ಹೋಗ್ಬೇಕು ಅನ್ನುವಂತಹ ನಿಟ್ಟಿನ, ಅಂದ್ರೆ 60ರಿಂದ 70 ಅಂದ್ರೆ MLAಗಳನ್ನ ತಗೊಂಡು ಹೋಗ್ಬೇಕು ಅನ್ನೋಗೋಸ್ಕರ ಕಾಯ್ದಿರಿಸ್ಕೊಂಡಿದ್ದಾರೆ ಅಂತಂದ್ರೆ ನಿಂತಿದ್ದಾರೆ ಅನ್ನುವಂಥದ್ದು, MLAಗಳ ಕೊರತೆ ಇದೆ ಅನ್ನುವಂತಹ ಕಾರಣಾಂತರಗಳಿಂದ DK Shivakumar ಇನ್ನೂ ಸಹ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯಾದಂತಹ ಏಕ್ದಮ್ ದಡಂ ದುಡುಕಿ ಕೆಲಸಕ್ಕೆ ಕೈ ಹಾಕ್ತಾ ಇಲ್ಲ ಅನ್ನುವಂಥದ್ದು ಮಾತ್ರ ಗೊತ್ತಾಗ್ತಾ ಇದೆ. ಇಷ್ಟು ಸ್ಪಷ್ಟವಾಗಿ ಗೊತ್ತಿದ್ರೂ ಕೂಡ, ಇಷ್ಟೆಲ್ಲ ನಡೀತಿದ್ರೂ ಕೂಡ, ಹಾಗಾದ್ರೆ ಕಾಂಗ್ರೆಸ್ನ ಹೈಕಮಾಂಡಲ್ಲಿ ಚರ್ಚೆ ಆಗ್ತಿಲ್ವಾ DK Shivakumar ಅವ್ರನ್ನ ಕಾಂಗ್ರೆಸ್ನಲ್ಲಿ ಉಳಿಸಿಕೊಳ್ಳೋಕೆ ಅಂತಂದ್ರೆ, DK Shivakumar ಅವ್ರನ್ನ ಕಾಂಗ್ರೆಸ್ನಲ್ಲಿ ಉಳಿಸಿಕೊಳ್ಳೋಕೆ ಯಾರು ಕೂಡ ನೋಡ್ತಾ ಇಲ್ಲ. ಯಾಕಂತಂದ್ರೆ DK Shivakumar ಹಿಂದೆ ಇರ್ತಕ್ಕಂಥ MLAಗಳನ್ನ ಕಾಂಗ್ರೆಸ್ನಲ್ಲಿ ಉಳಿಸ್ಕೊಳ್ಳೋಕೆ ಹೈಕಮಾಂಡ್ ನೋಡ್ತಿದೆ. ಹೈಕಮಾಂಡ್ ಈ ಕಡೆ ಯಾರು ಸತೀಶ್ ಜಾರಕಿಹೊಳಿಗೆ ಸೊ ಒಂದು ರೀತಿಯಾದಂತಹ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ಕಾಂಗ್ರೆಸ್ನ ಎಲ್ಲಾ ಶಾಸಕರನ್ನು ಇಲ್ಲೇ ಉಳಿಸ್ಕೊಳ್ಳುವಂತಹ ಶಕ್ತಿ ನಿಮ್ಮದಾಗಬೇಕು, ಅದಕ್ಕೆ ಗಮನ ಹರಿಸಬೇಕು ಅಂತೇಳಿ ಸತೀಶ್ ಜಾರಕಿಹೊಳಿ ಅವರಿಗೂ ಕೂಡ ಈ ಒಂದು ಮಾಹಿತಿ ಕೊಟ್ಟಿರುವಂತಹ ಕಾರಣಾಂತರಗಳಿಂದ ಈಗ ಕಾಂಗ್ರೆಸ್ನಲ್ಲಿರುವ DK Shivakumar ಅವರಿಗೆ ಭಾರಿ ದೊಡ್ಡ ಹೊಡೆತ ಬೀಳ್ತಾ ಇರೋದಂತೂ ಸತ್ಯ. ಹಾಗಾಗಿ ಅದೇ ಸ್ಫೋಟಕ ವಿಷಯವನ್ನ ಯತ್ನಾಳ್ರವರು ಮಾಧ್ಯಮಗಳ ಮುಂದೆ ಮಾತನಾಡ್ತಾರೆ ಈ ರೀತಿಯಾಗಿ. ಯಾವ ರೀತಿಯಾಗಿ ಅಂತಂದ್ರೆ, ಈಗ DK Shivakumar ಅವರ ಹಿಂದೆ ಇರುವಂತಹ MLAಗಳ ಕೊರತೆ ಇದೆ, MLAಗಳು ಬಂದ ತಕ್ಷಣ BJPಗೆ ಜಂಪ್ ಆಗುವಂತ ಸಾಧ್ಯತೆ ಈ ಒಂದು DK Shivakumar ಅಲ್ಲಿ ಇದೆ ಅನ್ನುವಂಥದ್ದನ್ನ ಬಹಳ ಬಹಿರಂಗವಾಗಿ ಸ್ಪಷ್ಟಪಡಿಸ್ತಾರೆ. ಆದ್ರೆ ಇಲ್ಲಿ ಒಂದು ವಿಚಾರ ಹೇಳ್ತೀನಿ, ಈ ವಿಚಾರ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಇದೇ ವಿಚಾರ. ಈ ವಿಚಾರ ಏನಂತಂದ್ರೆ, ಈಗ ಸದ್ಯಕ್ಕೆ DK Shivakumar ಏನಾದರೂ BJPಗೆ ಬಂದರೆ ಇಲ್ಲಿ ಯಾರು ಮುಖ್ಯಮಂತ್ರಿ ಆಗಬಲ್ಲರು, ಯಾರು ಯಾವ ಸ್ಥಾನಕ್ಕೆ ಹೋಗಬಲ್ಲರು, ಯಾವ ಯಾವ ರೀತಿಯಾದಂಥ ಸ್ಥಾನಮಾನಗಳನ್ನ BJP high command ಕಟ್ಟಿಕೊಡಬಹುದು ಅನ್ನುವಂಥದ್ದನ್ನು ನಿರೀಕ್ಷೆ ಇದೆ. ಯಾಕಂದ್ರೆ ಈ ಕಡೆ BSY Vijayendra CM candidate, ಅದಾದ್ಮೇಲೆ ಇಲ್ಲಿ CM candidate ಏನು ಕಡಿಮೆ ಇಲ್ಲ BJPಯಲ್ಲಿ. ಅದಾದ ತಕ್ಷಣ ಈ ಕಡೆಯಿಂದ DK Shivakumar ಬಂದರೂ ಕೂಡ ಹೋಗದೆ ಅದಕ್ಕೆ ಇಲ್ಲಿ CM ಕೊಡ್ತಾ ಇಲ್ಲ ಅಂತ. ಹಾಗಾದ್ರೆ ಈ BJPಯಲ್ಲಿ CM ಆಗಲೇಬೇಕಲ್ಲ, ಅದು ಗೌಡ್ಕಿ ವಕೀಲರು, ಸಾರಿ ಗೌಡಿಕಿ, ಹಾಗಾಗಿ ಒಕ್ಕಲಿಗರು, ಹೀಗಾಗಿ ಈ ಕಡೆ DK ಶಿವಕುಮಾರ್ಗೂ ಕೂಡ ಮುಖ್ಯಮಂತ್ರಿ ಸ್ಥಾನವನ್ನು ಒದಗಿಸಬೇಕಾಗ್ತದೆ. ಇಲ್ಲಿ BSY Vijayendra ಆಗಲಿ DK Shivakumar ಇವರಲ್ಲಿ ಇಬ್ಬರಲ್ಲಿ ಯಾರಾದರೂ ಕೂಡ ಅವರು ಒಂದೇ ಇರುವ ಅನ್ನುವ ರೀತಿಯ ಸ್ವಭಾವದವರಾಗ್ತಾರೆ. ಹಾಗಾಗಿ ಅವರಿಬ್ಬರ ಮಧ್ಯೆ ಈ BJPಯಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯಗಳು ಬರದೇ ಇರಬಹುದು ಅನ್ನುವಂತಹ ಒಂದಿಷ್ಟು ಪಾಯಿಂಟ್ಸ್ಗಳು ಇಲ್ಲಿ ನಮಗೆ ಸಿಗ್ತಾ ಇದೆ. ಒಟ್ನಲ್ಲಿ ಹೇಗೆ ಆಗಲಿ BJPಗೆ ಜಂಪ್ ಆಗುವ ಸಾಧ್ಯತೆಯನ್ನ ನಡೆಸ್ತಾ ಇದ್ದಾರೆ. BJPಗೆ ಜಂಪ್ ಆಗಬೇಕಾದ್ರೆ ಕೆಲವು MLAಗಳ ಕೊರತೆ ಇದೆ. ಕೆಲವೊಂದಿಷ್ಟು ಇನ್ನೊಂದಿಷ್ಟು MLAಗಳನ್ನ ಒಗ್ಗೂಡಿಸಿ ಬಹುಶಃ BJPಗೆ ಜಂಪ್ ಆಗುವಂತ ಸಾಧ್ಯತೆ ಇದೆ. ಅಷ್ಟರಲ್ಲಿ ಏನಾದರೂ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರವನ್ನು ಮಾಡಿ CM ಮಾಡಿದ್ರೆ ಈಗ ಮತ್ತೆ ಕಾಂಗ್ರೆಸ್ನಲ್ಲಿ ಉಳಿದುಕೊಳ್ಳುವಂತ ಸಾಧ್ಯತೆ ಇರುತ್ತೆ ಅನ್ನುವಂತಹ ನಿಟ್ಟಿನ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಅದರ ಜೊತೆಗೆ ಯತ್ನಾಳ್ರವರು ಇದನ್ನು ಕೂಡ ಬಹಿರಂಗಪಡಿಸ್ತಾರೆ. ಇದು ದೊಡ್ಡ ಮಟ್ಟದಲ್ಲಿ ಬಹಿರಂಗವಾಗತ್ತೆ ಯತ್ನಾಳ್ರವರ ಹೇಳಿಕೆ. ಸೊ ಇದಿಷ್ಟು ಆಗಿತ್ತು. DK Shivakumar ಅವರು BJPಗೆ ಬರುವ ಸಾಧ್ಯತೆ ಇದೆ, ಒಂದು ಕಾಲು BJPಯಲ್ಲಿ ಇನ್ನೊಂದು ಕಾಲು ಕಾಂಗ್ರೆಸ್ನಲ್ಲಿ ಇದೆ ಅನ್ನುವಂಥದ್ದೇನು ಬಹಳ ಸ್ಪಷ್ಟವಾಗಿ ಯತ್ನಾಳ್ರವರು ಇದರ ವಿಚಾರವಾಗಿ ಬಿಚ್ಚಿಡ್ತಾರೆ. ಇದರ ವಿಚಾರ ಸದ್ಗತಿಗಳನ್ನು ನಿಮಗೆ ಬಹಳ ಒಂದು ಸರಳ ವ್ಯಕ್ತಿತ್ವವಾಗಿ ಸರಳತನದಿಂದ ಒಂದು ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ. ಖಂಡಿತ DK Shivakumar ಅವರೇನಾದರೂ ಈ ಬಾರಿ ಮತ್ತೆ BJPಯಿಂದ ಕಾಂಗ್ರೆಸ್ನಿಂದ BJPಗೆ ಬರುವಂಥ ಸಾಧ್ಯತೆ ಆಯಿತು ಅಂತಂದ್ರೆ ಖಂಡಿತ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಅವರಿಗೆ ಯಾವ ಅಧಿಕಾರವನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗ್ತದೆ. ನೆಕ್ಸ್ಟ್ ಇವರನ್ನ BJPಗೆ ಹೋಗ್ಲಿಕ್ಕೆ ಕಾಂಗ್ರೆಸ್ನವ್ರು ಬಿಡ್ತಾರಾ, ಹಿಂದೆ ಎಷ್ಟು ಜನ MLAಗಳು ಕೂಡ ರೆಡಿ ಆಗ್ತಾರೆ ಅನ್ನೋದನ್ನು ಮಾತ್ರ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ರಾಜಕೀಯ ಸುದ್ದಿಗಳನ್ನು ಪ್ರಸ್ತಾಪ ಮಾಡ್ತಾ ಇರುತ್ತೆ KANNADAVVAN PUTHRA YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮುಂದಿನ ಭೇಟಿಯಾಗೋಣ.